ನಮಸ್ಕಾರ ಅಮ್ಮ, ಇವತ್ತು ನನಗೆ ಮಧ್ಯಾಹ್ನ ಬರೋಕ್ಕಾಗೋಲ್ಲ, ಮಕ್ಕಳಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ. ಸರಸು ಇದ್ದಾಳೆ, ನಿಂಗೆ ಹುನ್ನಿಸ್ತಾಳೆ, ಯೋಚಿಸಬೇಡ ಎಂದು ಹಣೆ ಸವರಿ ಕಾಲ ಬಳಿ ಇದ್ದ ಚಾದರ ಹೊದೆಸಿ ಹೊರಟ ಮಗಳು ಸುಜಾತಳನ್ನೇ ನೋಡುತ್ತಾ ನೀರಾದರು ಗುಲಾಬಿ ಅಕ್ಕ. ಗುಲಾಬಿ ಅಕ್ಕನಿಗೆ ಲಕ್ವ ಹೊಡೆದು 2 ವರ್ಷದ ಮೇಲಾಯಿತು. ಅಂದಿನಿಂದ ಎಲ್ಲವೂ ಹಾಸಿಗೆಯಲ್ಲೇ ನಡೆಯುತ್ತಿದೆ. ನಾಲಿಗೆ ಬಿದ್ದು ಹೋಗಿ ಬಾಯಿಯು ಸೊಟ್ಟಗಾಗಿದೆ. ಕೈ ಎತ್ತಲು ಬಲವಿಲ್ಲ. ಪಿಲಿಪಿಲಿ ನೋಡುತ್ತಾ ಜೀವಶವದಂತೆ ಮಲಗಿದ್ದರೂ ಅವರಿಗೆ ಎಲ್ಲವೂ ನೆನಪಾಗುತ್ತಿದೆ. ಮಾಂಗುವಣ್ಣ ಮತ್ತು ಸೀತಕ್ಕನ 7 ಮಕ್ಕಳಲ್ಲಿ ಹಿರಿಯವಳಾದ ಗುಲಾಬಿ ಅಕ್ಕನಿಗೆ ತವರು ತಂಪಿನ ನೆರಳಾಗಲಿಲ್ಲ. ಗಂಡಾಗಲಿ ಗಂಡಾಗಲಿ ಎಂದು ಹೆತ್ತ 7 ಹೆಣ್ಣಾದಾಗ ಅಲ್ಲಿ ಹಿರಿಯಕ್ಕಳಿಗೆ ಯಾವ ಬೆಲೆ ಇದ್ದೀತು? ತಂಗಿಯರ ಸಿಂಬಳ ಒರೆಸೋದು, ವರ್ಷ ವರ್ಷವೂ ಹೆತ್ತು ಮಲಗುವ ಅಮ್ಮನಿಗೆ ಸಹಾಯ ಮಾಡುವ ದೊಡ್ಡ ದೊಡ್ಡ ಜವಾಬ್ದಾರಿ ಇರುವಾಗ ಶಾಲೆಗೆ ಹೋಗುವುದು ಹೇಗೆ? ಅದೂ ಹೊಲೆ ದಾಟಿ 4 ಮೈಲು ನಡೆದು ಶಾಲೆಗೆ ಹೋಗಿ ಓದಿ ಹೆಣ್ಣು ಮಕ್ಕಳು ಮಾಡುವುದೇನಿದೆ? ಎಷ್ಟು ಓದಿದರೂ ಹೆಣ್ಣು ಮಕ್ಕಳಿಗೆ ಹೊಲೆ ಬೂದಿ ತೆಗೆಯುವುದು, ಮಸಿ ಹಿಡಿದ ಪಾತ್ರೆ ಬಳಿಯುವ ಕರ್ಮ ತಪ್ಪಿದ್ದಲ್ಲ. ಅದಕ್ಕಿಂತಲೂ ಮನೆಯ ಕೆಲಸ, ಬೊಗಸೆ ಸೆಗಣಿ ಬಳಿಯುವುದು, ಸೊಪ್ಪು ತರುವುದು ಈಗಲೇ ಅಭ್ಯಾಸ ಮಾಡಿದರೆ ಮುಂದಕ್ಕೆ ಒಳ್ಳೆಯದು ಎಂದುಕೊಂಡ ಸೀತಕ್ಕ ಮಾಂಗುವಣ್ಣ ಗುಲಾಬಿಯನ್ನು ಶಾಲೆಗೆ ಕಳಿಸುವ ಕಷ್ಟವನ್ನು ಮೈಮೇಲೆ ಎಳೆದುಕೊಳ್ಳಲಿಲ್ಲ. ವರ್ಷಗಳು ಕಳೆದು ತರವಾಡಿನ ಧೂಮಾವತಿಯ ನೇಮದಂದು ಚೆನ್ನಾಗಿ ಓಡಾಡಿ ಚಾಕ್ರಿ ತೆಗೆಯುತ್ತಿದ್ದ ಹುಡುಗಿಯನ್ನು ನೋಡಿ ಮೂಕರಾದ ಮಾಂಗುವಣ್ಣನ ದೂರದ ಬಂಧು ಬಂಟಪ್ಪನ ತನ್ನ ತಮ್ಮನ ಮಗ ಗೋಪಾಲನಿಗೆ ಮದುವೆ ಮಾಡಿಕೊಡಿರೆಂದು ಬೇಡಿಕೊಂಡಾಗ ಮಾಂಗುವಣ್ಣನಿಗೆ ಸ್ವರ್ಗಕ್ಕೆ ಮೂರೇ ಗೇಣು. ನೋಡಲು ಕಗ್ಗಲ್ಲಿನ ಮೂರ್ತಿಯಂತಿದ್ದರೂ ಸರ್ಕಾರಿ ಶಾಲೆಯಲ್ಲಿ ಜವಾನನಾಗಿದ್ದ ಗೋಪಾಲನನ್ನು ಒಂದೇ ಮನಸ್ಸಿನಿಂದ ಒಪ್ಪಿದ ಗುಲಾಬಿಯಕ್ಕ ಆ ದೊಡ್ಡ ಸಂಸಾರದ ದೊಡ್ಡ ಹೊರೆಯಿಂದ ಒಮ್ಮೆ ಬಿಡುಗಡೆ ಹೊಂದಿ ದೇವರಿಗೆ ಕೈ ಮುಗಿದಿದ್ದರು. ಗುಡುಗಿನ ಸದ್ದಿಗೆ ಅಣಬೆ ಹುಟ್ಟುವ ಹಾಗೆ ಮಾಂಗುವಣ್ಣನಿಗೆ ಹೆಣ್ಣು ಸಂತಾನ ಹುಟ್ಟಿದ್ದೇ ಹುಟ್ಟಿದ್ದು ಎಂದು ನೆರೆಹೊರೆ, ಊರು, ಕುಟುಂಬದಲ್ಲಿ ಇಡೀ ತಾವು ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಅಪಹಾಸ್ಯಗೀಡಾಗಿ ನೊಂದಿದ್ದ ಗುಲಾಬಿಯಕ್ಕನಿಗೆ ಹೆಣ್ಣು ಎಂಬ ಶಬ್ದ ಕೇಳಿದರೆ ವಾಂತಿಯಾಗುವಷ್ಟು ಅಲರ್ಜಿ. ಅದನ್ನು ಹೆರುವುದು, ಸಾಕುವುದು, ಜಾಗ್ರತೆ ಮಾಡುವುದು, ಶಾಲೆ, ಮದುವೆ, ಬಾಣಂತನ, ಅಬ್ಬಬ್ಬಾ ಒಂದೇ ಎರಡೇ. ಹೆಣ್ಣು ಹುಟ್ಟುವುದೆಂದರೆ ಅದು ಉಣ್ಣೆ ಹುಟ್ಟುವುದಪ್ಪ ಎಂದುಕೊಂಡ ಅವರು ತನಗೆ ಗಂಡು ಸಂತಾನವೇ ಕೊಡಪ್ಪ ಎಂದು ಮದುವೆಗೆ ಮೊದಲೇ ಹಗಲಿರುಳು ಪ್ರಾರ್ಥಿಸಿದರು.
ಆದರೆ ನಂಬಿದ ದೇವರಿಗೆ ಯಾಕೋ ಕರುಣೆ ಹುಟ್ಟಲಿಲ್ಲ. ಚೊಚ್ಚಲ ಹೆರಿಗೆಯಲ್ಲಿ ಹೆಣ್ಣಾದಾಗ ನಿರಾಸೆಯಾದರೂ ಮತ್ತೆ ಹೆತ್ತರು. ಫಲಿತಾಂಶ ಪುನರಾವರ್ತನೆಯಾಯಿತು. ಛಲಬಿಡದ ಗುಲಾಬಿಯಕ್ಕ ಮೂರನೇ ಬಾರಿಯಾದರೂ ಮುಕ್ಕಣ್ಣ ಕಣ್ಣು ಬಿಟ್ಟಾನು ಎಂದುಕೊಂಡಾಗ ಅವರ ಪಿತ್ತ ನೆತ್ತಿಗೇರುವಂತೆ ಹುಟ್ಟಿದವಳೇ ಸುಜಾತ. ಅಪ್ಪನನ್ನು ಸುಳಿದುಕೊಂಡೇ ಹುಟ್ಟಿದ ಕೂಸು ಕಗ್ಗಲ್ಲಿನ ತುಂಡಿನಂತೆ ಪಕ್ಕದಲ್ಲಿ ಮಲಗಿದ್ದರೆ ಗುಲಾಬಿಯಕ್ಕನಿಗೆ ಅಸಹನೆ ಒಳಗಿನಿಂದ ಗುದ್ದಿಕೊಂಡು ಬರುತ್ತಿತ್ತು. ದೊಡ್ಡವು ಎರಡರ ತೊಗಲಾದರೂ ಬಿಳಿಯಿದೆ. ಈ ಅನಿಷ್ಟದ ಪಿಂಡವನ್ನು ಯಾರು ಕೊಂಡು ಹೋಗ್ತಾನೆ? ಇದಕ್ಕೆ ಹುಟ್ಟಲು ನನ್ನ ಹೊಟ್ಟೆಯೇ ಬೇಕಾಗಿತ್ತಾ? ಏನೋ ಒಂದು ದರಿದ್ರದ ಸಂತಾನ ನಮ್ಮದು. ನನ್ನ ತಾಯಿಯಂತೆ ನನ್ನ ಹೊಟ್ಟೆಯಲ್ಲೂ ಹೆಣ್ಣು ಮೊಟ್ಟೆಯೇ ಇರುವುದೆಂದರೆ ಎಂದು ತನ್ನ ಬದುಕಿನ ಬಗ್ಗೆಯೇ ಜಿಗುಪ್ಸೆ ಪಟ್ಟುಕೊಂಡಿದ್ದರು ಗುಲಾಬಿ ಅಕ್ಕ. ಬಾಣಂತನ ಮುಗಿದು ಗುಲಾಬಿ ಅಕ್ಕ ಮಾಡಿದ ಮೊದಲ ಕೆಲಸವೆಂದರೆ ಜೋಯಿಸರಲ್ಲಿಗೆ ಹೋಗಿ ತನಗೆ ಗಂಡು ಸಂತಾನದ ಯೋಗ ಇದೆಯೇ ಎಂದು ಪ್ರಶ್ನೆ ಇಟ್ಟದ್ದು. ನಾಗದೇವರ ಅನುಗ್ರಹ ದೃಷ್ಟಿ ಇರುವುದರಿಂದ ಗಂಡು ಸಂತಾನ ಆಗುವುದಕ್ಕೇನೂ ವಿಘ್ನ ಇಲ್ಲ ಎಂದು ಜೋಯಿಸರು ಕವಾಡಿ ತಿರುಗಿಸಿ ಹೇಳಿದ ಮೇಲೆಯೇ ಸಮಾಧಾನದ ನಿಟ್ಟುಸಿರೊಂದು ಅವರೊಳಗಿನಿಂದ ಹೊರಹೊಮ್ಮಿತು. ಮುಂದೆ 2 ವರ್ಷಗಳಲ್ಲಿ ಮತ್ತೆ ಬಸಿರಾದಾಗ ಇದ್ದ ಬದ್ದ ದೈವ ದೇವರಿಗೆ ಹೇಳದ ಹರಕೆ ಇಲ್ಲ. ಅವರ ಆಸೆ ಹರಕೆಯಂತೆ ಈ ಬಾರಿ ಕಣ್ಣು ಬಿಟ್ಟ ದೇವರು ಒಂದೇ ಏಟಿಗೆ 2 ಗಂಡು ಮಕ್ಕಳನ್ನು ಕರುಣಿಸಿದಾಗ ದೇವರ ದೊಡ್ಡ ಮನಸ್ಸು ಕಂಡು ಮೂಕರಾಗಿದ್ದರು ಗುಲಾಬಿ ಅಕ್ಕ. ಈಗಲೇ 5 ಮಕ್ಕಳಾದವು. ಆಸೆಗೆ ತಕ್ಕಂತೆ ದೇವರು ಗಂಡು ಮಕ್ಕಳನ್ನು ನೀಡಿದ ಎಂದು ಸಂತಸಗೊಂಡ ಗುಲಾಬಿ ಅಕ್ಕ ತಾನು ಹೆತ್ತ ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಸಂತಾನಹರಣ ಚಿಕಿತ್ಸೆಯನ್ನು ಅದೇ ಸಮಯದಲ್ಲಿ ಮಾಡಿಸಿಕೊಂಡು ಹೆರುವ ಅಗ್ನಿ ಪರೀಕ್ಷೆಯಿಂದ ಬಿಡುಗಡೆ ಹೊಂದಿದ್ದರು. ಗಂಡು ಮಕ್ಕಳನ್ನು ಓದಿಸಿ ದೊಡ್ಡ ಆಫೀಸರ್ ಮಾಡಬೇಕೆಂದು ಉಮೇದಿನಲ್ಲಿದ್ದ ಗುಲಾಬಿ ಅಕ್ಕ ಹೆಣ್ಣು ಮಕ್ಕಳನ್ನು ಉದಾಸೀನ ಮಾಡಿದುದರಲ್ಲಿ ಅಚ್ಚರಿಯಿಲ್ಲ. ಅದರಲ್ಲೂ ಕರಗಿನ ಗುಂಡು ಕಲ್ಲಿನಂತಿದ್ದ ಸುಜಾತಳನ್ನು ಕಾಣುವಾಗಲೆಲ್ಲ ಅವರ ಹೊಂಗುಷ್ಟದಿಂದ ತಲೆಯವರೆಗೆ ಹೇರುತ್ತಿತ್ತು. ಶನಿ ಸಂತಾನ, ಇದೊಂದು ನನ್ನ ಬೆನ್ನಿಗೆ ಬಿದ್ದ ಬೇತಾಳ ಎಂದು ದಿನದಲ್ಲಿ 5-6 ಬಾರಿಯಾದರೂ ಅವಳನ್ನು ನಿಂದಿಸದಿದ್ದರೆ ಅವರಿಗೆ ಸಮಾಧಾನವಾಗುತ್ತಿರಲಿಲ್ಲ. ತಲೆಗೆ ಸರಿಕಟ್ಟು ಎಣ್ಣೆ ಕಾಣದೆ ಸ್ನಾನ ಮಾಡದೆ ಏನು ಹುಣ್ಣಾಗಿ ಹುಡುಗಿ ಕಷ್ಟಪಡುತ್ತಿದ್ದರೂ ಶುಚಿಯಾಗಿ ಇಟ್ಟುಕೊಳ್ಳದ ಅವಳ ಬೆನ್ನಿಗೆ ದಬದಬನೇ ಬಾರಿಸುತ್ತಿದ್ರು. ನಾಳೆ ಇನ್ನೊಂದು ಮನೆಗೆ ಹೋಗುವ ಹೆಣ್ಣು ಮಕ್ಕಳು ಒಪ್ಪ ಹೋರಣ ಇಲ್ಲೇ ಕರಿತರೆ ಸರಿ, ಇಲ್ಲದಿದ್ದರೆ ನಮ್ಮ ಮರ್ಯಾದೆ ತೆಗೆದು ಬಿಡ್ತವೆ ಎನ್ನುವ ಅಮ್ಮನ ರೌದ್ರದ ಮುಂದೆ ಹೆಣ್ಣು ಮಕ್ಕಳು ಉಸಿರೆತ್ತುವುದಾದರೂ ಹೇಗೆ? ಹಿರಿಯ ಇಬ್ಬರು ಹೆಣ್ಣು ಮಕ್ಕಳು 10ನೆಯಲ್ಲಿ ಉತ್ತೀರ್ಣರಾದರೂ ಓದಿಸುವ ಖರ್ಚು, ಮದುವೆಯ ಖರ್ಚು ಎರಡನ್ನು ಭರಿಸಲಾಗದ ಗುಲಾಬಿ ಅಕ್ಕ ಮುಂದೆ ಓದಿಸಲಿಲ್ಲ. ಆದರೆ ನೋಡಲು ಅಮ್ಮನಂತೆ ಬೆಳ್ಳಗೆ ಲಕ್ಷಣವಾಗಿದ್ದ ಇಬ್ಬರಿಗೂ ಬೇಗ ಕಂಕಣ ಭಾಗ್ಯ ಒಲಿದು ತಮ್ಮ ತಮ್ಮ ಗೂಡು ಸೇರಿಕೊಂಡಾಗ ಗುಲಾಬಿ ಅಕ್ಕನ ತಲೆಯ ದೊಡ್ಡ ಹೊರೆ ಇಳಿದು ಹಗುರವಾಗಿತ್ತು. ತನ್ನ ಬಣ್ಣ ರೂಪ ಲಿಂಗದಿಂದಾಗಿ ಹೆತ್ತಬ್ಬೆಗೂ ಬೇಡವಾಗಿದ್ದ ಸುಜಾತಳನ್ನು ಬಳಿ ಸೇರಿಸುವವರು ಯಾರು?
ಹೀಗಾಗಿ ಗೆಳತಿಯರೂ ಇಲ್ಲದ ಏಕಾಂಗಿಯಾಗಿದ್ದ ಸುಜಾತ ತನ್ನ ಮನಸ್ಸನ್ನೆಲ್ಲ ಓದಿಗೆ ನೀಡಿದಳು. ಓದಿ ಓದಿ 10ನೇ ತರಗತಿಯಲ್ಲಿ ಶಾಲೆಗೆ ಮೊದಲಿಗಳಾದ ಸುಜಾತಳನ್ನು ಈಗೇನು ಮಾಡುವುದೆಂದು ತೋಚದಾಯಿತು ಗೋಪಾಲಣ್ಣನಿಗೆ. ದುಡ್ಡು ಪೀಕಿಸಲು ಗುಲಾಬಿ ಅಕ್ಕನಂತೂ ಸುತರಾಂ ಸಿದ್ಧವಿರಲಿಲ್ಲ. ಅಲ್ಲ, ಖರ್ಚು ಮಾಡಲು ದುಡ್ಡಾದರೂ ಎಲ್ಲಿದೆ? ಅಪ್ಪ ಏನು ಕಲೆಕ್ಟರ್ ಅಲ್ಲವಲ್ಲ. ಹುಡುಗರು ಈಗಾಗಲೇ ಹೈಸ್ಕೂಲ್ಗೆ ಬಂದಾಗಿವೆ. ಮುಂದೆ ಅವಕ್ಕೆ ಕಾಲೇಜ್ ಅದು ಇದು ಎಂದು ಹಣ ಎಷ್ಟಿದ್ದರೂ ಸಾಲದು. ಅದರಿಂದ ಇವಳು ಕುಳಿತು ನಾಲ್ಕು ಬೀಡಿ ಸುರುಟಿ ಚಿನ್ನ ಮಾಡಿಸಿಕೊಂಡರೆ ನಾಳೆ ಮದುವೆಗೂ ಅನುಕೂಲ ಎಂದು ಗುಲಾಬಿ ಅಕ್ಕ ತೀರ್ಮಾನ ಕೊಟ್ಟು ಬಿಟ್ಟರು. ನನಗೆ ಮನೆಯ ಒಂದು ರೂಪಾಯಿಯೂ ಬೇಡ, ನಾನೇ ಬೀಡಿ ಕಟ್ಟಿ ಓದುತ್ತೇನೆ ಎಂದು ಹಠ ಹಿಡಿದು ಉಪವಾಸ ಕುಳಿತು ಮುಂದೆ ಓದಲು ಅಮ್ಮನನ್ನು ಒಪ್ಪಿಸುವಷ್ಟರಲ್ಲಿ ಸುಜಾತಳಿಗೆ ಸಾಕು ಸಾಕಾಗಿ ಹೋಗಿತ್ತು. ಅಲ್ಲೇ ಊರಿನಲ್ಲಿದ್ದ ಸರ್ಕಾರಿ ಕಾಲೇಜ್ ಸೇರಿದ ಅವಳು ಕಾಲೇಜ್ ಮುಗಿಸಿ ಸಂಜೆ ಮನೆಗೆ ಬಂದು ಬಚ್ಚಲ ಹಂಡೆಗೆ ನೀರು ತುಂಬಿಸಿ ಮುಸುರೆ ತಿಕ್ಕಿ ಇತ್ಯಾದಿ ಅವಳಿಗೆ ನಿಗದಿಯಾದ ಕೆಲಸಗಳನ್ನು ಮುಗಿಸಿ ತಡರಾತ್ರಿಯವರೆಗೆ ಬೀಡಿ ಕಟ್ಟುತ್ತಿದ್ದಳು. ಮಗಳ ಕಷ್ಟ ನೋಡಲಾಗದೆ ಗೋಪಾಲಣ್ಣ ಒಮ್ಮೊಮ್ಮೆ ಹಣ ನೀಡಲು ಮುಂದಾದರೆ ಗುಲಾಬಿ ಅಕ್ಕ ಆಕಾಶ ಭೂಮಿ ಒಂದು ಮಾಡುತ್ತಿದ್ದಳು. ಹೀಗೆ PUC ಮುಗಿಸಿ BAಯೂ ಮುಗಿಯಿತು. B.Ed ಮಾಡಲು ಸರ್ಕಾರಿ ಸೀಟು ದೊರಕಿದಾಗ ಸಾಲ ಮಾಡಿ ಅದನ್ನು ಮುಗಿಸಿದಳು. ಹತ್ತಿರದಲ್ಲೇ ಇದ್ದ ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿ ಕೆಲಸವೂ ಸಿಕ್ಕಿದಾಗಲೂ ಗುಲಾಬಿ ಅಕ್ಕನಿಗೆ ಅದೇನು ದೊಡ್ಡ ಸಂಗತಿ ಎನಿಸಲಿಲ್ಲ. ಬದಲಾಗಿ ಇದಕ್ಕೆ ಇದೆಲ್ಲ ಯಾಕೆ ಬೇಕಾಗಿತ್ತು, ಇನ್ನು ಇದನ್ನು ದೊಡ್ಡ ಆಫೀಸರ್ ಮದುವೆ ಆಗಲಿಕ್ಕೆ ಉಂಟಾ ಎಂದು ಮೂದಲಿಸಿದರು. ಗುಲಾಬಿ ಅಕ್ಕನ ಗಮನವೆಲ್ಲ ತಮ್ಮ ಮುದ್ದಿನ ಪುತ್ರರತ್ನರಾದ ಜಯಕುಮಾರ ವಿಜಯಕುಮಾರರ ಮೇಲಿತ್ತು. ಅವರು ಅಮ್ಮನ ನಿರೀಕ್ಷೆಯನ್ನು ಹುಸಿಗೊಳಿಸಲಿಲ್ಲ. ಚೆನ್ನಾಗಿ ಓದಿ ಇಂಜಿನಿಯರ್ಗಳಾಗಿ ದೊಡ್ಡ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿದಾಗ ಗುಲಾಬಿ ಅಕ್ಕನಿಗೆ ನೆಲವೇ ಕಾಣದಾಗಿತ್ತು. ಇದೀಗ ಸುಜಾತ 25ರ ಹತ್ತಿರ ಬಂದಿದ್ದಾಳೆ. ಇಲ್ಲಿಯವರೆಗೂ ಯಾರೊಬ್ಬರೂ ಹೆಣ್ಣು ಹುಡುಕುತ್ತಾ ಅವರ ಮನೆ ಕಡೆ ಸುಳಿದಿರಲಿಲ್ಲ. ಅದರಿಂದ ಇನ್ನು ವರನ ಬೇಟೆಗೆ ತಾವೇ ಹೊರಡುವುದು ಉತ್ತಮವೆಂದರಿತ ಗೋಪಾಲಣ್ಣ ತಮ್ಮ ಬಂಧು ಬಾಂಧವರಲ್ಲಿ ಪರಿಚಿತರಲ್ಲಿ ಒಂದು ಒಳ್ಳೆಯ ಹುಡುಗನಿಗಾಗಿ ಹೇಳಿ ನೋಡಿದರು. ಆದರೆ ಬಂದು ನೋಡಿದವರು ಏನೇನೋ ಸಬೂಬು ಹೇಳಿ ಕೈಯಾಡಿಸಿದರು. ಅವರು ಪ್ರಯತ್ನ ಬಿಡಲಿಲ್ಲ. ಇದೀಗ ನಿವೃತ್ತರಾಗಿ ಇರುವುದರಿಂದ ಬಂಧು ಬಾಂಧವರ ಆಹ್ವಾನ ನೀಡಿದ ಎಲ್ಲ ಮದುವೆಗಳಿಗೂ ಸುಜಾತಳನ್ನು ಹೊರಡಿಸಿ ಕೊಂಡು ಹೋಗುತ್ತಿದ್ದರು. ಎಲ್ಲಿಯಾದರೂ ಈ ಹುಡುಗಿಯ ಗ್ರಾಚಾರ ಬಿಟ್ಟು ಯಾವುದಾದ್ರೂ ಹುಡುಗನ ಕಣ್ಣಿಗೆ ಬಿದ್ದು ತಾವು ಸಾಯುವುದಕ್ಕಿಂತ ಮೊದಲು ಕನ್ಯಾಸೆರೆ ಬಿಡಿಸಬೇಕೆಂಬ ಹಂಬಲ ಅವರೊಳಗಿದ್ದರೂ ಕಾಲ ಕೂಡಿ ಬರಬೇಕಲ್ಲ. ಮತ್ತೆ ಮತ್ತೆ ಅದೇ ಬಂಧು ಬಾಂಧವರ ಮುಖ, ಅಣುಕದ ನಗುವನ್ನು ಕಂಡು ಕಂಡು ಸಾಕಾದ ಸುಜಾತಳಿಗೆ ಇದೇನು ಪ್ರದರ್ಶನದ ಗೊಂಬೆಯೇ ಎಂದೆನಿಸಿ ಸ್ವಾಭಿಮಾನ ಕೆರಳಿ ಇನ್ನು ಮುಂದೆ ನಾನು ಮದುವೆಗಳಿಗೆ ಬರಲ್ಲಪ್ಪ ಎಂದು ಬಿಟ್ಟಳು. ಮಗಳು ಇಷ್ಟು ಹೇಳಿದ್ದೇ ತಡ, ಗುಲಾಬಿ ಅಕ್ಕನಿಗೆ ಪಿತ್ತ ನೆತ್ತಿಗೇರಿತ್ತು. ನಾನು ಅಂದೇ ಹೇಳಿದ್ದೆ ಕಾಲೇಜಿಗೆ ಕಳಿಸುವುದು ಬೇಡ ಎಂದು. ಹಾಗಿದ್ರೆ ಎರಡನೇ ಸಂಬಂಧಕ್ಕಾದರೂ ಕೊಟ್ಟು ಕೈ ತೊಳೆಯಬಹುದಿತ್ತು.
ಇನ್ನು ಇದು ನಮ್ಮ ಮಾತು ಎಲ್ಲಿ ಕೇಳುತ್ತದೆ? ಎಲ್ಲ ಕರ್ಮ. ಇದು ನಿತ್ಯದ ವಟಗುಟಾಯಿತು. ವರ್ಷಗಳು ಉರುಳಿದವು. ಈಗ ಸುಜಾತಳಿಗೆ 30 ಆಯಿತು. ಇದರೆಡೆಯಲ್ಲಿ ಗೋಪಾಲಣ್ಣನಿಗೆ ಹೃದಯಾಘಾತವಾಗಿ ಕೈಲಾಸ ಸೇರಿದ ಮೇಲೆ ಗುಲಾಬಿ ಅಕ್ಕನ ಮಂಡೆ ಬಿಸಿ ಮತ್ತೂ ಜೋರಾಯಿತು. ನೆರೆ ಹೊರೆಯವರಲ್ಲಿ, ಮನೆಗೆ ಬರುವ ಬಂಧು ಬಾಂಧವರಲ್ಲಿ ಸುಜಾತಳನ್ನು ಹೇಳಿಕೊಂಡು ತೆಗಳದಿದ್ದರೆ ಅವರಿಗೆ ಸಮಾಧಾನವಾಗುತ್ತಿರಲಿಲ್ಲ. ಕೆಸುವನ್ನಾದರೂ ವರ್ಷಕ್ಕೊಮ್ಮೆ ಜಾಗ ಬದಲಾಯಿಸಬೇಕು ಎಂಬ ಗಂಡನ ಮನೆಯವರ ಹೀಯಾಳಿಕೆಯ ನುಡಿಯನ್ನು ತಪ್ಪಿಸಲೆಂದೇ ವರ್ಷಕ್ಕೊಮ್ಮೆ ಮಕ್ಕಳನ್ನು ಕಟ್ಟಿಕೊಂಡು ತವರು ಮನೆಗೆ ಬರುವ ಅಕ್ಕಂದಿರಿಗೆ ತಂಗಿಯ ನೋವು ಅರ್ಥವಾಗುವುದಾದರೂ ಹೇಗೆ? ಎಲ್ಲ ಅವಳ ಹಣೆಬರಹ, ಅದಂತಿದ್ದಲು ನಾವ್ಯಾರು ಎಂದು 2 ದಿನಗಳಲ್ಲಿ ಜಾಗ ಖಾಲಿ ಮಾಡಿ ಗಂಡನ ಮನೆಗೆ ಮರಳುತ್ತಿದ್ದರು. ಗೋಪಾಲಣ್ಣ ಗತಿಸಿ 1 ವರ್ಷ ಕಳೆಯಿತು. ಹೀಗಿರುವಾಗ ಗುಲಾಬಿ ಅಕ್ಕನ ದೂರದ ಬಂಧು ಭಾರೀ ವಹಿವಾಟಿನ ಸುಂದರಣ್ಣ ತಮ್ಮೆರಡು ಹೆಣ್ಣು ಮಕ್ಕಳನ್ನು ಗುಲಾಬಿ ಅಕ್ಕನ ಗಂಡು ಮಕ್ಕಳಾದ ವಿಜಯ ಜಯರಿಗೆ ಮದುವೆ ಮಾಡಿಕೊಡುವ ಪ್ರಸ್ತಾಪವನ್ನಿಟ್ಟಾಗ ಅವರಿಗೆ ತನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ. ಹೀಗೂ ಉಂಟೆ? ಸುಂದರಣ್ಣನಂತಹ ದೊಡ್ಡ ಮನುಷ್ಯನೊಬ್ಬ ಈ ಮನೆಗೆ ಹೆಣ್ಣು ಕೊಡುವುದೆಂದರೆ ನಾನು ಇಷ್ಟು ವರ್ಷ ಪಟ್ಟ ಕಷ್ಟಗಳಿಗೆಲ್ಲ ದೇವರು ಕಣ್ಣು ಬಿಡುವುದಲ್ಲದೆ ಬೇರೇನು? ಅಕ್ಕನ ಅಡ್ಡಿ ಇಟ್ಟು ಈ ಅವಕಾಶವನ್ನು ಬಿಟ್ಟರೆ ನನ್ನಂತಹ ಬುದ್ಧು ಹೆಂಗಸು ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ಬ್ರಹ್ಮ ಅವಳ ಹಣೆಯಲ್ಲಿ ಬರೆದುದನ್ನು ಬದಲಾಯಿಸಲು ನನ್ನಿಂದ ಅಂತೂ ಸಾಧ್ಯವಿಲ್ಲಪ್ಪ. ನಾವು ಸಾಕಷ್ಟು ಪ್ರಯತ್ನ ಪಟ್ಟಾಗಿದೆ. ಆದರೆ ಮುಟ್ಟಾಳೆಯವನನ್ನು ಒಪ್ಪುವುದಿಲ್ಲ, ಮುಂಡಸಿನವ ಬರುವುದಿಲ್ಲ ಎಂಬಂತಾದ ಮೇಲೆ ಇನ್ನು ಇವಳಿಗಾಗಿ ಗಂಡು ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುವುದು ಸರಿಯಲ್ಲ ಎಂದುಕೊಂಡ ಗುಲಾಬಿ ಅಕ್ಕ ಕೋಳಿಯನ್ನು ಕೀಳಿ ಮಸಾಲೆಯನ್ನು ಅರೆಯುತ್ತಾರೆ ಎಂದುಕೊಂಡು ಸುಜಾತಳಲ್ಲಿ ಒಂದು ಅಭಿಪ್ರಾಯವನ್ನು ಕೇಳದೆ ತಮ್ಮ ಗಂಡು ಮಕ್ಕಳನ್ನು ಬ್ಯಾಂಗ್ಳೂರಿನಿಂದ ಕರೆಸಿ ಅವರ ಸಂತೋಷದ ಸಮ್ಮತಿಯೊಂದಿಗೆ ವಾಲಗ ಊದಿಸಿಯೇ ಬಿಟ್ರು. ಎತ್ತಿನ ಗಾಡಿಯ ಎತ್ತಿಗೆ ಹೇರಿದಂತೆ ಮೈತುಂಬ ಚಿನ್ನ ಹೇರಿ ಮನೆ ತುಂಬಿದ ಸಿರಿವಂತ ಸೊಸೆಯರನ್ನು ಅವರು ಮನೆಯಲ್ಲೇ ಇದ್ದಷ್ಟು ದಿನವೂ ಎಷ್ಟು ಉಪಚರಿಸಿದರೂ ಸಾಕಾಗುತ್ತಿರಲಿಲ್ಲ ಗುಲಾಬಿ ಅಕ್ಕನಿಗೆ. ಕಾಫಿ ಕುಡಿದ ತಟ್ಟೆ ಲೋಟಗಳಿಂದ ಹಿಡಿದು ಅವರ ಬಟ್ಟೆ ಬರೆಗಳನ್ನು ಸುಜಾತ ಶುಚಿಗೊಳಿಸಬೇಕೆಂದು ಖಡಕ್ ಆದೇಶ ಅಮ್ಮನಿಂದ ಬರುವಾಗ ತಮ್ಮನ ಹೆಂಡತಿಯರ ಮುಂದೆ ಹಂಗಿಸುವಾಗಲೂ ಸುಜಾತ ಅದಕ್ಕೆಲ್ಲ ಸೊಪ್ಪು ಹಾಕದೆ ಎದುರು ವಾದಿಸದೆ ಹಿತ್ತಲ ಮೂಲೆಯ ಸೀಬೆ ಮರದ ಅಡಿಯಲ್ಲಿ ನಿಂತು ಈ ಮನುಷ್ಯ ಸಂಬಂಧಗಳ ಅರ್ಥವೇನು ಎಂದಷ್ಟೇ ಯೋಚಿಸುತ್ತಿದ್ದಳು. 2 ವರ್ಷಗಳು ಉರುಳಿದವು. ಗಂಡು ಮಕ್ಕಳಿಂದ ತನಗೆ ಮೊಮ್ಮಕ್ಕಳು ಹುಟ್ಟಿದಾಗ ಗುಲಾಬಿ ಅಕ್ಕ ಹಿಗ್ಗಿದರು. ಈ ಸಂತೋಷದಲ್ಲಿ ತೇಲುತ್ತಿರುವಾಗಲೇ ಒಂದು ಸಂಜೆ ಕೊಡಪಾನದಲ್ಲಿ ನೀರು ಹೊತ್ತು ತರುವಾಗ ಜಾರಿ ಬಿದ್ದ ಗುಲಾಬಿ ಅಕ್ಕನ ಸೊಂಟ ಮುರಿಯಿತು. ಸುಜಾತಳೆ ಶಾಲೆಗೆ ರಜೆ ಹಾಕಿ ಮನೆ ಆಸ್ಪತ್ರೆ ಎಂದು ಓಡಾಡಿ ಎಲ್ಲ ನಿಭಾಯಿಸುತ್ತಿದ್ದರೂ ಗುಲಾಬಿ ಅಕ್ಕನದು ಒಂದೇ ಬೊಬ್ಬೆ, ಜಯ ಎಲ್ಲಿ, ವಿಜಯ ಎಲ್ಲಿ? ಆದರೆ ಅಮ್ಮನ ಸೊಂಟ ಮುರಿದರೂ ಬರಲಾಗದ ದೊಡ್ಡ ಕೆಲಸದಲ್ಲಿ ಮಕ್ಕಳಿದ್ದಾರೆನ್ನುವ ಸಂಗತಿ ಗುಲಾಬಿ ಅಕ್ಕನಿಗೆ ತಿಳಿಯುವುದಾದರೂ ಹೇಗೆ? ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಮನೆಗೆ ಬಂದ 15 ದಿನಗಳಲ್ಲಿ ಗುಲಾಬಿ ಅಕ್ಕನಿಗೆ ವಾತ ಶುರುವಾಯಿತು. ಕ್ರಮೇಣ ಶರೀರದ ಎಡಭಾಗದ ಸ್ವಾಧೀನವೇ ಕಳೆದು ಹೋಗಿ ಮುಖವು ಸೊಟ್ಟಗಾಗಿ ನಾಲಗೆಯು ಬಿದ್ದು ಹೋಗಿ ಈಗ ಎಲ್ಲವೂ ಮಲಗಿದಲ್ಲೇ ನಡೆಯುತ್ತದೆ.
ರಜೆಯಲ್ಲಿ ಊರಿಗೆ ಬರುವ ಮಕ್ಕಳು ಸೊಸೆಯಂದಿರಿಗೆ ಕಾಯಿಲೆಯ ಈ ಕಮಟು ವಾಸನೆಯ ಮನೆಯಲ್ಲಿ ಅರ್ಧ ಗಂಟೆಗಿಂತಲೂ ಹೆಚ್ಚು ಕೂರಲಾಗುವುದಿಲ್ಲ. ಹಾಗಾಗಿ ಊರಿಗೆ ಬಂದಾಗಲೆಲ್ಲ ತಮ್ಮ ತವರು ಮನೆಯಲ್ಲೇ ಉಳಿಯುತ್ತಾರೆ. ಹೆಂಡತಿಯರನ್ನು ಬಿಟ್ಟು ಗಂಡು ಮಕ್ಕಳಿಗೆ ಇಲ್ಲಿ ಉಳಿಯಲಾಗುತ್ತದೆಯೇ? ಹೋಗ್ಲಿ, ಹಣವನ್ನಾದರೂ ಕಳಿಸ್ತಾರಾ ಎಂದರೆ ಅದೂ ಇಲ್ಲ. ದೊಡ್ಡ ಶಹರದಲ್ಲಿ ವಾಸಿಸುವ, ಕುಡಿಯುವ ನೀರನ್ನು ಹಣ ಕೊಟ್ಟುಕೊಳ್ಳಬೇಕಾದ ಅವರಿಗೆ ಇದೀಗ ಮಕ್ಕಳು ಹುಟ್ಟಿ ದುಡ್ಡು ಎಷ್ಟಿದ್ದರೂ ಸಾಲದಾಗಿದೆ. ಗೋಪಾಲಣ್ಣನ ನಿವೃತ್ತರಾಗುವಾಗ ಸಿಕ್ಕ ಹಣದಲ್ಲಿ ಅವರ ಕಾಯಿಲೆ ಕಸಾಲೆಗೆಂದು ಮುಗಿದು ಉಳಿಕೆಯಾದ ಸ್ವಲ್ಪ ಹಣ ಅವರು ಸತ್ತ ಮೇಲೆ ಗುಲಾಬಿ ಅಕ್ಕನಿಗೆ ಬರುವ ಪೆನ್ಷನ್ ಮತ್ತು ಸುಜಾತಳ ಸಂಬಳದಿಂದಲೇ ಎಲ್ಲವೂ ನಡೆಯುತ್ತಿದೆ. ಸರ್ಕಾರಿ ಕೆಲಸಕ್ಕೆಂದು ಪರೀಕ್ಷೆ ಬರೆದರೂ ಬರೆದು ಬರೆದು ಪೆನ್ನಿನ ಶಾಯಿ ಮುಗಿಯಿತಲ್ಲದೆ ಇನ್ನು ಅವಳ ಗ್ರಾಚಾರಕ್ಕೆ ಸಿಕ್ಕಿಲ್ಲ. ಪಾಪ ಮನೆ ಖರ್ಚು ಔಷಧಿ ಎಂದು ತಿಂಗಳಿಗೆ ಸಾವಿರಾರು ರೂಪಾಯಿ ವ್ಯಯಿಸುವಾಗ ಕೆಲಸದವರನ್ನಾಗಲಿ ಹೋಮ್ ನರ್ಸನ್ನಾದರೂ ಇಟ್ಟುಕೊಳ್ಳುವುದಾದರೂ ಹೇಗೆ? ಹೀಗಾಗಿ ಸುಜಾತಳೆ ಮುಂಜಾನೆ 4 ಗಂಟೆಗೆ ಎದ್ದು ಅಡುಗೆ ಮಾಡಿ ಅಮ್ಮನ ಮಲ ಮೂತ್ರದ ಬಟ್ಟೆ ತೊಳೆದು ಅಮ್ಮನನ್ನು ಶುಚಿಗೊಳಿಸಿ ಪೌಡರ್ ಹಾಕಿ ತುತ್ತುಣಿಸಿ ತನ್ನ ಕಾರ್ಯಕ್ಕೆ ತೆರಳುತ್ತಾಳೆ. ಮಧ್ಯಾಹ್ನ ಬಂದು ಮತ್ತೆ ಉಣ್ಣಿಸ್ತಾಳೆ. ಅಮ್ಮನಿಗೆ ಜೊತೆಯಾಗಲೆಂದು ಪಕ್ಕದ ಮನೆಯ ಸರಸುವನ್ನು ಹಗಲಿಡೀ ಇಲ್ಲಿಯೇ ಬೀಡಿ ಕಟ್ಟಿಕೊಂಡಿರಲು ಒಪ್ಪಿಸಿದಾಳೆ. ಅಕ್ಕನಿಗೆ ಮಲಗಿದ್ದಲ್ಲಿಂದ ಮಗ್ಗುಲು ಬದಲಾಯಿಸಲಾಗುವುದಿಲ್ಲ. ಒಂದಕ್ಷರ ನುಡಿಯಲು ಸಾಧ್ಯವಾಗುವುದಿಲ್ಲ. ಆದರೆ ಕಳೆದು ಹೋದ ಒಂದೊಂದು ದಿನವೂ ನೆನಪಾಗುತ್ತಿದೆ. ಕಣ್ಣುಗಳಲ್ಲಿ ನೀರು ತೊಟ್ಟಿಕ್ಕುತ್ತಿದೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.